ಮೊಹರಂ ಹಬ್ಬದ ಪ್ರಯುಕ್ತವಾಗಿ ಶಾಂತಿ ಸಭೆ. ಕನಕಗಿರಿ ಪಟ್ಟಣದ ತಾಲೂಕು ಆಡಳಿತಾಧಿಕಾರಿ ಹಾಗೂ ಪಿಐ ಅವರ ನೇತೃತ್ವದಲ್ಲಿ ಶಾಂತಿ ಸಭೆಯನ್ನ ಮಾಡಲಾಯಿತು. ಸಭೆಯ ಉದ್ದೇಶಿಸಿ ಮಾತನಾಡಿದ ಪಿಐ ಎಂಡಿ ಫೈಜಲ್ ಅವರು, ಮೊಹರಂ ಹಬ್ಬ ಭಾವೈಕ್ಯತೆಯಿಂದ ಕೂಡಿರುವಂತಹ, ಸರ್ವಧರ್ಮ ಸೌಹಾರ್ದತೆಯನ್ನು ಹಾಗೂ ಭಾವೈಕ್ಯತೆಯನ್ನು ಕೂಡಿರುವಂತಹ ಹಬ್ಬ. ಇದರಲ್ಲಿ ಯಾವುದೇ ತರಹದ ಜಾತಿ ಧರ್ಮ ಭೇದ ಭಾವವಿಲ್ಲದೆ ಎಲ್ಲ ಸಮಾಜದವರು ಕೂಡಿ ಮಾಡುವಂತಹ ಹಬ್ಬವಾಗಿದ್ದು, ಇದರಲ್ಲಿ ಯಾರೂ ಕೂಡ ಗಲಭೆಗಳನ್ನು ಆಗದಂತೆ ಕಾಪಾಡಿಕೊಳ್ಳುವುದು ಸಾರ್ವಜನಿಕರ ಹಾಗೂ ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ ಎಂದು ತಿಳಿಸಿದರು. ಯಾವುದೇ ತರಹದ ಅಹಿತಕರ ಘಟನೆಗಳು ನಡೆಯದಂತೆ ನೋಡಿಕೊಳ್ಳಿ ಎಂದು ಜನರಲ್ಲಿ ಅರಿವು ಮೂಡಿಸಿ ಮತ್ತು ಗಿಡ ಮರಗಳನ್ನು ಕಡಿಯಬಾರದು, ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂತಹ ಗಿಡಗಳನ್ನು ಕಡಿದು ತಂದಲ್ಲಿ ಕಾನೂನಿನ ಕ್ರಮ ತೆಗೆದುಕೊಳ್ಳಲಾಗುವುದು ಎಂಬ ಉದ್ದೇಶದಿಂದ ಶಾಂತಿ ಸಭೆಯನ್ನ ಮಾಡಲಾಗಿದೆ ಎಂದರು. ನಂತರ ಮಾತನಾಡಿದ ವಿಶ್ವನಾಥ್ ಮುರುಡಿ ಅವರು, ಮೊಹರಂ ಹಬ್ಬದ ಅಂಗವಾಗಿ ಪಟ್ಟಣದಲ್ಲಿ ಹಲಾಯಿ ಕುಣಿಗಳಿಗೆ ಮರದ ಕೊಂಬೆಗಳು ಹಾಗೂ ಮರದ ಬಡ್ಡಿಗಳನ್ನು ರಾಜಬೀದಿಯ ರಸ್ತೆಯ ಮೇಲೆ ಎಳೆದುಕೊಂಡು ಹೋಗಬಾರದು. ರಾಜಬೀದಿಯ ರಸ್ತೆಯನ್ನು ಈಗಾಗಲೇ ಅಭಿವೃದ್ಧಿಪಡಿಸಲಾಗಿರುವುದರಿಂದ ಮರದ ಬಡ್ಡಿ ಹಾಗೂ ಮರದ ಕೊಂಬೆಗಳನ್ನು ಸಾಗಿಸುವ ಸಂದರ್ಭದಲ್ಲಿ ವಾಹನಗಳಲ್ಲಿ ಅಥವಾ ಬಂಡಿಗಳಲ್ಲಿ ಸಾಗಿಸಬೇಕೆಂದು ಸೂಚಿಸಿದೆ. ಮತ್ತು ಸದರಿ ರಸ್ತೆಯ ಮೇಲೆ ಯಾವುದೇ ಕಾರಣಕ್ಕೂ ಮರದ ಬಡ್ಡಿ ಹಾಗೂ ಮರದ ಕೊಂಬೆಗಳನ್ನು ಎಳೆದುಕೊಂಡು ಹೋಗಬಾರದೆಂದು ಕಟ್ಟುನಿಟ್ಟಾಗಿ ತಿಳಿಯಲು ಪಡಿಸಿದೆ. ಒಂದು ವೇಳೆ ಮರದ ಕೊಂಬೆ ಹಾಗೂ ಮರದ ಬಡ್ಡಿಗಳನ್ನು ರಸ್ತೆಯ ಮೇಲೆ ಎಳೆದುಕೊಂಡು ಹೋಗುವುದು ಕಂಡುಬಂದಲ್ಲಿ ಅಂಥವರ ಮೇಲೆ ಕಾನೂನು ರೀತಿಯ ಕ್ರಮ ಜರುಗಿಸಿ ಹಾಗೂ ದಂಡ ವಿಧಿಸಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ವಿಶ್ವನಾಥ್ ಮುರುಡಿ, ಪಿಐ ಎಂಡಿ ಫೈಜಲ್, ಇಒ ರಾಜಶೇಖರ್, ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿಗಳಾದ ದತ್ತಾತ್ರೇಯ ಹೆಗಡೆ, ಪಿಎಸ್ಐ ಲೋಕೇಶ್, ಆರ್ಎಫ್ಒ ಸುಭಾಷ್ ಚಂದ್ರ ನಾಯಕ್ ಹಾಗೂ ಊರಿನ ಮುಖಂಡರಾದ ಬಿ ಕನಕಪ್ಪ, ರವಿ ಭಜಂತ್ರಿ, ಹಜರತ್ ಮೊಹಮ್ಮದ್ ಕ್ವಾಟಿ, ಶರೀಫ್ ಸಾಬ್, ಸಣ್ಣ ಕನಕಪ್ಪ, ಅಯ್ಯನಗೌಡ, ಅನುಮೇಶ್, ಅಂಬಿಗಾ ಪಟ್ಟಣ ಪಂಚಾಯಿತಿ ಸದಸ್ಯರಾದ ಸಂಗಪ್ಪ, ಸಜ್ಜನ್, ರಾಕೇಶ್ ಕಂಪ್ಲಿ, ಶರಣಪ್ಪ, ಭಕ್ತರು ಸೇರಿ ಊರಿನ ಗುರು ಹಿರಿಯರು, ಮುಖಂಡರು, ಯುವಕರು ಉಪಸ್ಥಿತರಿದ್ದರು. ವರದಿಗಾರ ಗೌತಮ್ ಯಾದವ್.
ಈ ನಮ್ಮ ನಗರಕ್ಕೆ ಸಂಬಂಧಪಟ್ಟಂತ, ಕನಕಗಿರಿ ನಗರಕ್ಕೆ ಸಂಬಂಧಪಟ್ಟಂತ ಯಾವುದಾದರೂ ನಿಮಗೆ ಮೊಹರಂ ಹಬ್ಬದ ಪ್ರಯುಕ್ತ ಸಲಹೆ ಸೂಚನೆಗಳಿದ್ದಲ್ಲಿ ಮುಖಂಡರು ಅಥವಾ ಯುವಕರು ಯಾರೇ ಇರ್ಬೋದು, ಏನೇ ಇದ್ದರೆ ನಮಗೆ ದಯವಿಟ್ಟು ಮೊಹರಂ ಹೋದ ವರ್ಷ ಈ ಥರ ಆಗಿದೆ, ಸ್ವಲ್ಪ ಈ ಥರ ತಿದ್ದುಪಡಿ ಮಾಡಬೇಕಾಗಿದೆ ಅನ್ನೋ ರೀತಿಯಲ್ಲಿ ಏನೇನು ಇದ್ದರೆ ದಯವಿಟ್ಟು ಎಲ್ಲ ಇವರು ನಮಗೆ ಸಹಕಾರ ನೀಡಿ ಅದು ಏನು ಸಲಹೆ ಸೂಚನೆ ಹೇಳಿದರೆ ಅದ್ರ ಪ್ರಕಾರ ನಾವು ಬಂದೋಬಸ್ತನ್ನು ಏರ್ಪಾಟು ಮಾಡ್ಕೊಂತೀವಿ. ಮೊಟ್ಟ ಮೊದಲಾಗಿ ನಮ್ಮ ಶ್ರೀ ದೊಡ್ಡ
ಲೆಟರ್ ಕೊಡಂತೆ ನಮ್ಮ ಗಮನಕ್ಕೆ ಬಂದಿದೆ. ಆದರೆ ಇಷ್ಟು ವರ್ಷ ರಸ್ತೆ ಮೇಲೆ ಎಳೆದಿದ್ದಾರೆ, ರೋಡ್ ಕಿತ್ತಿಲ್ಲ. ಈಗ ರೋಡ್ ಕಿತ್ತಂತ ಹೇಳ್ತಾ ಇದ್ದಾರೆ. ಬಡ್ಡಿ ಎಳೆಯೋದಕ್ಕೆ ಬೇಡ ಅನ್ನಂಗಿಲ್ಲ, ಎತ್ತುಗಳಿಗೆ ವಜೆ ಆಗಂಗ ಕಟ್ಟಿ ಎಳಿಬಾರ್ದು, ಹಿಂಸೆ ಮಾಡಬಾರ್ದಂತ. ಇನ್ನೊಂದು ಏನಪ್ಪ ಅಂದ್ರೆ ಹಸಿ ಗಿಡ ಕಡಿಬಾರ್ದು. ಈ ವರ್ಷ ಬೇಸಿಗೆಯಲ್ಲಿ ನಾವು ಗಾಳಿ ಇಲ್ದ ಭಾಳ ಬವಣೆಯನ್ನು ಅನುಭವಿಸಿದ್ವಿ. ಒಣ ಕಟ್ಟಿಗೆ ಸಿಗ್ತಾವ ಅಡ್ಡದಲ್ಲಿ, ಖರೀದಿ ಮಾಡಿ ತಂದು ಹಾಕ್ರಿ, ಬೇಡ ಅನ್ನೋರು ಯಾರಿಲ್ಲ. ಹಸಿ ಬಡ್ಡಿ ಭಾಳ ಹಿಂಸೆ ಕೊಟ್ಟು ಎತ್ತುಗಳಿಗೆ ಹಿಂಸೆ ಕೊಟ್ಟು ಎಳೆಯೋಗಿಲ್ಲ. ಆದಷ್ಟು ಬಂಡಿಲಿ ಏರ್ಕೊಂಬಂದು ಹಾಕಿದ್ರೆ ಒಳ್ಳೇದು. ಈ ರೋಡ್ ಕಿತ್ತಂತ ಆಫೀಸರ್ಸ್ ಹೇಳ್ತಾ ಇದ್ದಾರೆ ಅಂದಾಗ ಸಾರ್ವಜನಿಕರು ಹೇಳ್ತಾರೆ, ದೇವಸ್ಥಾನದವ್ರು ಹೇಳಿದ್ದಾರೆ ಇದನ್ನ. ತೇರು ಬಜಾರದಲ್ಲಿ ರಸ್ತೆ ಕೆಟ್ಟರೆ ಒಳ್ಳೆ ಒಳ್ಳೆ ಕೋಟಿಗಟ್ಟಲೆ ಖರ್ಚು ಮಾಡಿ ರಸ್ತೆ ಮಾಡೋಕ್ಕಾಗಲ್ಲ ಸರ್ಕಾರ ಅಂತ ಹೇಳಿದ್ದಾರೆ. ಇನ್ನು
ಅಲ್ಲ, ಅದು ನಾವು ಇನ್ಸ್ಟ್ರಕ್ಷನ್ ಆಮೇಲೆ ಹೇಳ್ತೀವಿ ಬಿಡ್ರಿ, ನೀವು ಹೇಳ್ರಿ, ನಿಮ್ಮ ಸಲಹೆ ಹೇಳ್ರಿ.
ಅಲ್ಲ ಅಲ್ಲ ಅದನ್ನ ಹೇಳ್ತೀನಿ
ನಾವದು ನಮ್ಮ ತಾಲೂಕು ಆಡಳಿತದಿಂದ ನಾವು ಕಂಡೀಷನ್ ಹೇಳ್ತೀವಿ.
ಅಲ್ಲ ಸರ್, ಅದನ್ನ ಹೇಳ್ತೀನಿ. ಆ ಪ್ರತಿ ಸರಿ ಹಂಗೆ ಮಾಡೋಕ್ಕಾಗಲ್ಲ ಅಂತನ ನಾವು ಸಾರ್ವಜನಿಕರು ತಿಳಿದು ಬಂಡಿಲಿ ಟ್ರ್ಯಾಕ್ಟರ್ಲಿ ಏರ್ಕೊಂಬಂದು ಹಾಕಿದ್ರೆ ಯಾರು ಬೇಡ ಅನ್ನಂಗಿಲ್ಲ. ಇನ್ನೊಂದು ರಸ್ತೆಯಲ್ಲಿ 2-3 ಮಸೀದಿ ಬರ್ತಾವ, ಅಲ್ಲಿ ಗುಂಡಿ ತೋಡೋದು ಬೇಡ, ಮೇಲೆ ಏನು ವ್ಯವಸ್ಥೆ ಮಾಡಿ ಮಾಡೋಕ್ಕಾಗುತ್ತಾನಂತ ಒಂದು ವ್ಯವಸ್ಥೆ ನೋಡ್ಬೇಕು. ಇಲ್ಲಾಂದ್ರೆ ಅದು ಗುಂಡಿ ತೋಡಿದ್ರೆ ಮತ್ತೆ ಪಂಚಾಯತಿ ಇಲಾಖೆಯಿಂದ ರಸ್ತೆನ ಮತ್ತೆ ಸರಿ ಮಾಡ್ಬೇಕು ಅದ್ರಂಗಂತ ನಮ್ದೊಂದು ಎರಡು ಮಾತು ಹೇಳ್ತಾ ಈ ಮಾತು.
8ನೇ ಸವಾರಿ ಮಂಗಳವಾರ ದಿವಸ ಕತಲ್ ರಾತ್ರಿ, ಬುಧವಾರ ದಿವಸ ದೇವ್ರ ದಫನ್ ಅಂದ್ರೆ ಹೊಳೆಗೆ ಹೋಗುವ ಕಾರ್ಯಕ್ರಮ ಅಂತ ಹೇಳಿ ಪ್ರತೀತಿ ಸರ್. ಈ ರೀತಿಯಾಗಿ ನಾವು ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೀವಿ.
ಏಳನೇ ದಿವಸ
ಅಂದ್ರೆ ಮಸೀದಿಗಳಿಗೆ ಹೋಗಿ ವಿಸಿಟ್ ಮಾಡಿ ಮತ್ತು ಅದೇ ಅವತ್ತಿಲ್ಲ ಸರ್, ಸ್ವಲ್ಪ ಇರ್ತದೆ ಆ ಮಸೀದಿ ಮುಂದೆ ಸ್ವಲ್ಪ ಇರ್ತದೆ ಅಷ್ಟೇ.
ಅವತ್ತು ಕೆಂಡ ಏನಿಲ್ಲ. ಅಲ್ಲ, ಸ್ವಲ್ಪ ಅಲ್ಲ, ಏನದು ನೀವು ಹೇಳ್ಬೇಕು ಕಾರ್ಯಕ್ರಮ ಏನಂತ.
ಹಾಂ, ಇರ್ತದೆ ಸರ್. ಸರ್ ಕಡೆ ಮೇಲ್ಗಡೆ ಕೆಳಗಡೆ ಒಂದು.
ಅಲ್ಲಲ್ಲ, ಏಳನೇ ದಿನ ನಾನು
ಹಾಂ, 7 ದಿನ ಸರ್. 7 ದಿನ 3 ದೇವ್ರು ಎದ್ದೇಳ್ತಾವೆ ಸರ್. 8ನೇ ತಾರೀಕು 3 ದಿನ ಎದ್ದೇಳ್ತವೆ.
ಅಲ್ಲ, ಅವತ್ತು ಕೆಂಡ ಹಾಕ್ತೀರಾ?
ಸ್ವಲ್ಪ ಇರ್ತದೆ ಸರ್ ಅಷ್ಟೇ, ಭಾಳ ಇರಲ್ಲ. ಅಂದ್ರೆ ಇವೆಲ್ಲ ಮೆರವಣಿಗೆ ಟೈಪ್ ಏನಿರಲ್ಲ. ಕೊನೆ ದಿವಸ ಅಂದ್ರೆ ಮಂಗಳವಾರ ದಿವಸ ಪ್ರಮುಖವಾಗಿ ನಡೆದಿರ್ತಕ್ಕಂಥ ಮೆರವಣಿಗೆ ಮುಖಾಂತರ ನಡೀತಕ್ಕಂಥ ಪ್ರತೀತಿ ಸರ್ ಮೊದಲಿಂದ. ಈಗಾಗಲೇ ತಮಗೆಲ್ಲ ತಿಳಿದಿರುವಂತೆ ಸರ್, ಮುದ್ಗಲ್ ಕುದುರೆ ಮೋತಿ ಬಿಟ್ಟರೆ ಕನಕಗಿರಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿಯೇ ಬಹಳ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥ ಈ ಮೊಹರಂ ಹಬ್ಬ. ಇದಕ್ಕೆಲ್ಲರೂ ಸಹಕಾರ ಮೊದಲಿಂದನೂ ಕೂಡ ಇದೆ, ಈಗಲೂ ಕೂಡ ಊರಿನವ್ರ ಸಹಕಾರ ಮತ್ತು ತಾಲೂಕಾಡಳಿತದ ಸಹಕಾರ ನಮ್ಮ ಜೊತೆ ಇರ್ತದೆ. ಅದು ತಮ್ಮೆಲ್ಲರ ಸಹಕಾರದಿಂದ ಈ ಒಂದು ಮೊಹರಂ ಹಬ್ಬವನ್ನು ಯಾವುದೇ ಗಲಾಟೆ ಇಲ್ಲಾರ್ದಂಗೆ, ಯಾವುದೇ ತೊಂದರೆ ಇಲ್ಲಾರ್ದಂಗೆ ಯಶಸ್ವಿಯಾಗಿ ನಡೆಸ್ಕೊಡೋಣ ಅಂತ ಹೇಳ್ತಾ, ತಾವು ಕೂಡ ಅದಕ್ಕೆ ಸಹಮತ ವ್ಯಕ್ತಪಡಿಸ್ಬೇಕಂತ ಕೇಳ್ಕೊಳ್ತಾ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಾರೆ.
ಆ ಒಂದು ನಿಟ್ಟಿನಲ್ಲಿ ಈಗೇನು ಬರೀ ಪೊಲೀಸರು ಶಾಂತಿ ಸಭೆ ಕರೆಯದಷ್ಟೇ ಅವ್ರದ್ದು ಉದ್ದೇಶ ಆಗಿದ್ರು ಸಹ ಈಗ ಅದಕ್ಕೆ ನಾವು ಪ್ರೋತ್ಸಾಹ ಮಾಡ್ಬೇಕಾದ್ರೆ ಫಸ್ಟ್ ನಾವು ಈ ಹಬ್ಬಗಳಲ್ಲಿ ನಮ್ಮ ನಮ್ಮ ಮಕ್ಕಳಿಗೆ, ನಮ್ಮಲ್ಲಿ ಇರ್ತಕ್ಕಂಥ ಹಿರಿಯರಿಗೆ, ನಮ್ಮ ನಮ್ಮ ಸಮಾಜದವರಿಗೆ ನಾವು ಹೇಳ್ಬೇಕು, ನೋಡ್ತಮ್ಮ ಇದು ಮೊಹರಂ ಹಬ್ಬ ಇರ್ತೈತಿ, ಯಾರು ಕುಡಿದು ಗಿಡಿದು ಅಲೆ ಆಡೋತ್ನಾಗ ಅಥವಾ ಸುಮ್ ಸುಮ್ಮನೆ ಜಗಳ ತಕ್ಕನದು ಈ ತರ ಎಲ್ಲ ಮಾಡ್ತಾರ. ಅಂತವೆಲ್ಲ ಮಾಡಿದ್ರೆ ನಮ್ಮ ಸಮಾಜದಾಗ ನಾವು ನಿಮ್ಮನ್ನ ಒಂದು ಕೆಟ್ಟ ದೃಷ್ಟಿಯಲ್ಲಿ ನೋಡ್ಬೇಕಾಗ್ತಿಲ್ಲ ಅಂತ ಒಂದು ಸಮಾಜದ ಒಂದು ಹೆಸರು ಕೆಡಿಸುವ ಒಂದು ಏನ್ ನೀವು ಮಾಡಿದ್ದ ಕರೆವಾಗ್ತದಂದ್ರೆ ಊರಿನಲ್ಲಿ ಹೋಗಿ ಗಲಾಟೆ ಮಾಡೋದಾತು, ಕುಡಿದು ಆ ತರ ಏನಾದ್ರು ಮಾಡಿದೆ ಅಂದ್ರೆ ನಮ್ಮ ಒಂದು ಸಮಾಜದಿಂದ ನಿನಗೆ ಒಂದು ಕೆಟ್ಟ ದೃಷ್ಟಿಯಿಂದ ನಾವು ನೋಡ್ಬೇಕಾಗ್ತದೆ ಅಂದಾಗ ಮಾತ್ರ ಆ ಗಲಾಟೆ ಆಗ್ಲಕ್ಕೆ ಸಾಧ್ಯ.
ಉದ್ದೇಶ ಯಾಕಂದ್ರೆ ಸರ್ಕಾರದ ಆಸ್ತಿ ಹಾಳಾತಪ್ಪ ಅಂದ್ರೆ ಅದು ಜವಾಬ್ದಾರಿ ಪಬ್ಲಿಕ್ ಮೇಲೆ ಬೀಳುತ್ತೆ. ಆ ಒಂದು ಇಂಟೆನ್ಷನ್ ಇಟ್ಕೊಂಡು ಮಾತಾಡಿದ್ರು. ಆದರೆ ಇದು ಒಂದು ಮೊದಲಿಂದ ಬಂದಿರತಕ್ಕಂಥ ಪದ್ಧತಿನ ಬದಲಾವಣೆ ಮಾಡ್ಬೇಕಂದ್ರೆ ಸ್ವಲ್ಪ ಸಮಯ ಬರುತ್ತೆ. ಅದೇ ಥರನಾಗಿ ಪರಿಸರ ರಕ್ಷಣೆಗಾಗಿ ನಾವು ಹಸಿ ಗಿಡಗಳನ್ನು ಕಡಿಲಾರ್ದಂಗ ಒಣಗಿದ ಗಿಡ ಇರ್ತವೆ, ಆ ಒಣ ಗಿಡಗಳನ್ನು ಕಡಿದು ಹಾಕೋದ್ರಿಂದ ಏನು ತಪ್ಪಾಗಲ್ಲ.
ಅಂದ್ರೆ ಹಾಗೆ ದುರುಪಯೋಗ ಆಗ್ಬಾರ್ದು. ಟೆಕ್ನಾಲಜಿ ಏನೈತೆ, ಬದಲಾವಣೆ ಸಹಜ, ಕಾಲಕ್ಕೆ ತಕ್ಕಂತೆ ನಾವು ಬದಲಾವಣೆ ಆಗ್ಬೇಕು. ಆಗಿಲ್ಲ ಅಂದ್ರೆ ಹಿಂದುಳಿತೀವಿ ನಾವು, ಹಿಂದುಳಿಯಲೂಬಾರ್ದು, ಮುಂದುವರಿಬೇಕು. ಹಾಗಂತ ಒಳ್ಳೇದನ್ನ ನಾವು ತಗೊಂಡು ಮುಂದುವರಿಬೇಕು. ಅದೇ ರೀತಿ ನಾನೀಗ ಬಂದು ಆಲ್ರೆಡಿ ಐಜಾನು ಮತ್ತೆ ಬಕ್ರೀದು ಆಯಿತು, ಎಲ್ಲರೂ ಸಹಕಾರದೊಂದಿಗೆ ಇದೇ ರೀತಿ ಪೀಸ್ ಮೀಟಿಂಗು ಮಾಡಿದ್ದೀವಿ. ನಮಗೆ ಒಂದು ಕಂಪ್ಲೇಂಟು ಸಹ ಬಂದಿಲ್ಲ, ಅದು ನನಗೆ ಭಾಳ ಸಂತೋಷ ಆಗಿದೆ. ಅದೇ ರೀತಿ ನೀವು ಇಲ್ಲಿ ಹಬ್ಬದಲ್ಲಿ ಏನೋ ತೊಂದರೆ ಮಾಡ್ಕೊಂತೀರಂತ ನಾವು ಕರೆದಿಲ್ಲ ಇಲ್ಲಿ, ಹೌದಾ? ಆಚರಣೆಗಳು ಯಾಕಂದ್ರೆ ನಾವು ಇಲ್ಲಿ ಹೊಸದಾಗಿ ಬಂದಿದ್ದೀವಿ, ಇಲ್ಲಿ ಆಚರಣೆ ಏನು ಅದ್ರ ಪ್ರಕಾರ ಬಂದೋಬಸ್ತ್ ಮಾಡಿಕೊಂಡು ಈಗೇನು ತಾಲೂಕು ಆಡಳಿತದಿಂದ ಆಡಿಸ್ ತಹಸೀಲ್ದಾರ್ ಎಲ್ಲ ಮಾತಾಡ್ತಾರೆ, ಮುಂದೆ ಏನಾಗುತ್ತೆ ಕೂತ್ಕೊಂಡು ಚರ್ಚೆ ಮಾಡೋಣಂತೆ, ಆಯ್ತಾ? ಇಲ್ಲಿ ನಾವು ಏನಾಗುತ್ತೆ, ಇಲ್ಲಿ ನಮ್ಮ ತಾಲೂಕು ಆಡಳಿತ ವತಿಯಿಂದ ಏನು ಸಜೆಷನ್ ನನ್ನ ಅನಿಸಿಕೆ ಪ್ರಕಾರ ಅದು ಬದಲಾವಣೆ ಸಹಜ, ಶಿಕ್ಷಣ ಮುಖ್ಯ. ಅದೇ ರೀತಿ ಆ ಶಿಕ್ಷಣ ಅಂದ್ರೆ ಇನ್ನೊಂದಿದೆ, ಈಗ ಏನಾಗಿದೆ ಟ್ರೆಂಡು ಮೊಬೈಲ್, ಈ ಸರ್ಕಲ್ಲು ಅಲ್ಲಿ ಇಲ್ಲಿ ನಾನೇ ಹೊಡಿತೀನಿ ಅಲ್ಲಿ ಇಟ್ಕೊಂಡು ಹುಡುಗರಿಗೆ, ಈ ಮೊಬೈಲಲ್ಲಿ ನೋಡ್ತಾ ಇರ್ತಾರೆ. ಏನು ಶೇರ್ ಮಾರ್ಕೆಟಲ್ಲಿ 1 ಕೋಟಿ ರೂಪಾಯಿ ಏನನ್ನ ಕಳ್ಕೊಂಡಾರೆ ಅಂದಂಗೆ ಮುಂದೆ ಯಾರು ಬಂದರೂ ಕಾಣಲ್ಲ, ಹೌದಲ್ಲ? ಅದು ಆಗ್ಬಾರ್ದು. ಅದನ್ನೇ ನಾನು ಹೇಳ್ತಾ ಇರೋದು. ನೀವು ಹಿರಿಯರಿಗೆ ಹೇಳೋದು ಅಷ್ಟಾದ್ರೂ ಮಾಡ್ಬೋದು, ನಾವು ನಮ್ಮ ಮನೆಗಳೊಳಗೆ ನಮ್ಮ ಮಕ್ಕಳಿಗೆ ತಿದ್ಬೋದು. ಅದರಿಂದ ದೇಶನೂ ಉದ್ಧಾರ ಆಗುತ್ತೆ, ಎಲ್ಲ ಪರಿಸರನೂ ಚೆನ್ನಾಗಿರ್ತದೆ. ಯಾವ ಹಬ್ಬ ಆಗ್ಲಿ ಇನ್ನೊಂದಾಗ್ಲಿ, ಹಬ್ಬ ಹೋಗ್ಲಿ ಅಕ್ಕಪಕ್ಕನೂ ಸಹ ಬಾಳವೆ ನಮ್ದು, ಹೌದಲ್ಲ? ನನಗೆ ಬಹಳ ಹೆಮ್ಮೆ ಆಗ್ತಾ ಇದೆ. ಅದೇ ರೀತಿ ಈ ಭಾಗದ ಆರಾಧ್ಯ ದೈವ ಶ್ರೀ ಕನಕಾಚಲಪತಿ ದೇವರಿಗೆ ನಮಸ್ಕರಿಸ್ತಾ, ನನಗೆ ಇಲ್ಲಿ ಕರ್ತವ್ಯ ಮಾಡೋಕ್ಕೆ ಅವಕಾಶ ಸಿಕ್ಕಿದ್ದಕ್ಕೆ ನನ್ನ ಸೌಭಾಗ್ಯ ಅಂತ ನಾನು ಅನ್ಕೋತೀನಿ. ಅದೇ ರೀತಿ ನಾವು ಹಬ್ಬಗಳು ಆಚರಣೆ ಮಾಡ್ತೀವಿ, ಎಲ್ಲರಿಗೂ ಗೊತ್ತಿದೆ ನಿಮಗೆ. ಈ ಮುಂಚೆಯಿಂದ ಪುರಾತನ ಕಾಲದಿಂದನೂ ಹಬ್ಬ ಆಚರಣೆ ಬರ್ತಾ ಇದೆ. ಈಗ ಒಳ್ಳೆ ಎಲ್ಲಿರ್ತದೆ ಒಳ್ಳೆತನ, ಅಲ್ಲಿ ಕೆಟ್ಟತನನೂ ಸ್ವಲ್ಪ ಇರ್ತದೆ. ಆದ್ರೆ ಕೆಟ್ಟತನ ಸ್ವಲ್ಪ ಇರ್ಬೇಕು, ಇಲ್ಲಾಂದ್ರೆ ಸರಿ ಹೋಗೋದಿಲ್ಲ. ಅದು ಸರಿ ಮಾಡೋ ಕೆಲಸನೇ ನಮ್ಮ ಮಾನವ ಧರ್ಮ ಅಂತ. ಎಲ್ಲದು ಒಳ್ಳೇದು ಕೆಟ್ಟದ್ದು ಎರಡೂ ಸಮತೋಲನ ಮಾಡಿಕೊಂಡು ತಪ್ಪು ಮಾಡಿದವ್ರಿಗೆ ತಿದ್ದಿ ನಡ್ಕೊಂಡು ಹೋಗೋದೇ ನಮ್ಮ ಕರ್ತವ್ಯ. ಎಲ್ಲರದು, ಪೊಲೀಸರು ಅಂತಲ್ಲ, ಎಲ್ಲರ ಕರ್ತವ್ಯನೂ ಆಗಿದೆ. ಹಬ್ಬ ಹುಣ್ಣಿಗಳು ಯಾಕೆ ಮಾಡ್ತಾರಪ್ಪ ಅಂದರೆ, ಯಾರೋ ಯಾವುದೋ ವಿಚಾರವಾಗಿ ಜಗಳ ಮಾಡ್ಕೊಂಡಿರ್ತಾನೆ, ಮತ್ತೊಂದು ಏನೇನೋ ಮುನ್ಸ್ಕೊಂಡಿರ್ತಾನೆ, ಅದನ್ನ ಸರಿ ಮಾಡೋಕ್ಕೆ ಆಯ್ತಾ, ಅವನ್ನ ಕರ್ಕೊಂಡೋಗಿ ನಿಮ್ಮ ಮನೆಯಲ್ಲಿ ಯಾವನ್ ಮುನ್ಸ್ಕೊಂಡಿರ್ತಾನೆ ಅವನ್ನ ಕರ್ಕೊಂಡೋಗಿ ಹಬ್ಬದ ದಿನ ಕರ್ಕೊಂಡು, ಸ್ಪೆಷಲ್ ಅಕೇಶನ್ ಅದು, ನೀನು ದಿನ ಮಾತಾಡೋಕ್ಕಾಗೋದಿಲ್ಲ, ನಿಮ್ಮ ನಿಮ್ಮ ಕೆಲಸದಲ್ಲಿ ಬಿಸಿ ಇರ್ತೀರಿ, ಹಬ್ಬ ಟೈಮಲ್ಲಿ ಸಿಗ್ತಾರ ಅವ್ರು, ಎಲ್ಲ ಕೆಲಸ ಬಿಟ್ಟು.
ಯೋಚನೆ ಮಾಡಿ ಸಾಹೇಬ್ರೆ, ಒಂದು ದಿನಕ್ಕೆ ಒಂದು ಆನೆ ಅಪ್ರಾಕ್ಸಿಮೇಟ್ 1ರಿಂದ 2 ಟನ್ ಅಷ್ಟು ಇದು ತಿಂತದೆ. ಅಪ್ರಾಕ್ಸಿಮೇಟ್ ಜಸ್ಟ್ ಒಂದು ತಿನ್ಕೊಂಡ್ರೆ ಅಂಥದನ್ನ 500-500 ಆನೆ ಸಾಕಿದಂತ ಅಂತ ನಮ್ದು ಫಲವದ್ಭರಿತ ನಮ್ದು ಜಾಗ ಇದು. ಇಲ್ಲಿ ಅಂದ್ರೆ ಅಂತ ಕಾಡಿತ್ತಂತ ಅರ್ಥ ರೀ. ನಾವೇನಾಗಿದೆ ಅಂದ್ರೆ ಕಾಡನ್ನ ನಾವು ಬರ್ತಾ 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 ನಮಗೆ ಕಾರಣ ಅಷ್ಟೇ ಗ್ಲೋಬಲೈಸೇಷನ್, ಆಮೇಲೆ ಇವನ್ನೆಲ್ಲ ಇದರಿಂದನ ಆಗಿದೆ. ಇರ್ಲಿ, ನಾನು ಹೇಳ್ತಾ ಇರೋದಂದ್ರೆ ಅರಣ್ಯ ಬಗ್ಗೆ ನಮ್ದು ಅದು ಪರಿಸರ. ನಾನೇನು ಅರಣ್ಯ ಅಧಿಕಾರಿದ ಒಬ್ರದೇ ಅಲ್ಲ, ನಿಮ್ದೆಲ್ಲರದು ಪರಿಸರ. ನಾವೇನು ಇಲ್ಲಿ ಇರ್ತೀವಿ, ನಾಳೆ ಹೋಗ್ತೀವಿ ಸಾಹೇಬ್ರೆ. ನಾನು ಹೇಳ್ತಾ ಇರೋದು ಇಷ್ಟೇ ಇರ್ತೇವೆ. ಆಲೇ ಸರ್ ಮಾತಾಡಿದ್ರು, ನಮ್ಮ ಬಗ್ಗೆ ನಮ್ ಬ್ಲೇಮ್ ಇರ್ತಾವೆ. ಏನಾಗುತ್ತಂದ್ರೆ ನೋಡಿ, ದಿನಾನು ಗಿಡ ಬರ್ತಾವ ಅಂತ ಹೇಳ್ತೀರಿ, ಕಟ್ಟಿಗೆ ಬರ್ತೇವೆ, ಯಾರು ಗೊತ್ತನ್ರಿ, ಅವೆಲ್ಲ ನಿಮ್ಮ ಇರ್ತೇವೆ. ನಾವು ಗಿಡ ಹಿಡಿದು ಬಂದ್ರೆ ಸಾಹೇಬ್ರೆ ನೀವೇ ಫೋನ್ ಮಾಡ್ತೀರಿ, ಸರ್ ನಮ್ಮ ಮನೆ ಕಟ್ಸಕ್ಕೆ ನಾವು ಕೊರಕೊರಕ್ ಹೋದ್ರು ಗಾಡಿ ಹಿಡಿತಿರಲ್ಲ ಸಾಹೇಬ್ರೆ ಅಂತಾರೆ. ಆಯ್ತ್ರಿ, ಅದೇ ತರ ಇರ್ತಾವ. ಯಾರು ನಾವ್ ಏನ್ ಗೊತ್ತನ್ರಿ, ನಾವು ಲೇಬಲ್ ಹಾಕಿ ನಾ ಇಂಥ ಮನಿ ಕಟ್ಟಕ್ ಹೋಗ್ತೀವಿ, ನಾವು ಮಾರಕ್ ಹೋಗ್ತೀವಿ ಅಂತ ಗಿಡದ ಮೇಲೆ ಎಲ್ಲಿ ನಾವು.
ಆ ಥರ ಒಂದು ಪದ್ಧತಿ ಇರ್ತವೆ. ಆ ಪದ್ಧತಿಗೆ ನಾವು ಯಾವುದು ಬೇಡ ಅನ್ನಂಗಿಲ್ಲ. ಎಲ್ಲರೂ ಸಾರ್ವಜನಿಕರು ಮತ್ತು ನಮ್ಮ ಸ್ಥಳೀಯ ಒಂದು ಎಲ್ಲ ಅಧಿಕಾರಿಗಳು ಸಹಕಾರದಿಂದ ನೀವು ಕೂಡ ಮಾಡಿದ್ರೆ ನಾವು ಒಂದು ಯಶಸ್ವಿ ಆಗುತ್ತೆ. ಬೇರೆ ಬೇರೆ ಗ್ರಾಮದಲ್ಲಿ ಬೇರೆ ಬೇರೆ ತಾಲೂಕಿನಲ್ಲಿ ಏನು ಮಾಡ್ತಾರೆ, ಯಾವ್ದಾದ್ರು ಒಂದು ಸಣ್ಣ ಗಲಾಟೆ ಆದರೆ ಎಲ್ಲರಿಗೂ ಚುಕ್ಕಿ, ಏನಪ್ಪ ಕನಿಗೆರೆ ಹಿಂಗಾಗ್ಬಿಡ್ತು, ಕನಿಗೆರೆ ಹಿಂಗಾಗ್ಬಿಡ್ತು ಅಂತೇಳಿ ಒಬ್ರಿಗೆ ಮನಸ್ಸಿಗೆ ಕೊರಗೆ ಬರ್ತದೆ. ಆದರೆ ನಮ್ಮ ಅಧಿಕಾರಿಗಳು ನಾವು ಕೊರಗೆ ಬರ್ತೀವಿ, ಯಾಕಂದ್ರೆ ಸ್ವಲ್ಪ ಟಿವಿಯಾಗ ಬಂದ್ಬಿಡ್ತಾವೆ ಇವೆಲ್ಲ, ಟಿವಿಯಾಗ ಹಾಕ್ಬಿಡ್ತಾರೆ ಇವರೆಲ್ಲ, ಸ್ವಲ್ಪ ಏನಾರ ತಪ್ಪಾಗ್ಬಿಟ್ರೆ. ಅದಕ್ಕೆ ಆ ಥರ ಆಗ್ಲಾರ್ದಂಗೆ ಒಂದು ಚೆನ್ನಾಗಿ ಒಂದು ಇದನ್ನ ಮೊಹರಂ ಹಬ್ಬವನ್ನು ಆಚರಣೆ ಮಾಡೋಣ. ಅವರು ಕೂಡ ಒಂದು ಎಲ್ಲ ನಿಮಗೆ ಸಹಕಾರ ನೀಡ್ತಾರೆ. ಯಾಕಂತಂದ್ರೆ ಆ ಒಂದು ಏರಿಯಾದಲ್ಲಿ ನೀವು ಹಸಿರು ಏನಂತಾರಲ್ಲ, ನೀವು ದೇವ್ರು ಕುಡಿಸ್ತಿರಲ್ಲ, ಆ ಮುಖ್ಯಸ್ಥರು ದೇವ್ರು ಹೊತ್ಕೊಳೋರು ಆಗಿರ್ಬೋದು. ಆ ಥರ ನೀವು ಯಾರು ಮಾಡಬೇಡ್ರಿ, ಮಾಡಂಗಿಲ್ಲ ಅಂತೇಳಿ ಒಂದು ನಾನು ನಿಮ್ಮೆಲ್ಲರೂ ಪ್ರಾಮಿಸ್ ಮಾಡಿ, ನೀವು ಮಾಡಂಗಿಲ್ಲ ಅಂತೇಳಿ ನಾವು ಪ್ರಾಮಿಸ್ ಮಾಡಿದ್ರೆ ಒಂದು ಎಲ್ಲ ಚಲೋನಾಗಿ ಕೆಲಸ ಆಗ್ತತೆ, ಆಮೇಲೆ ಹಬ್ಬನೂ ಆಚರಣೆ ಆಗ್ತವೆ. ಅದೇ ರೀತಿಯಾಗಿ ಈಗ ನೀವು CCTV ಅಳವಡಿಸ್ರಿ. ಆಮೇಲೆ ಕಾನೂನು ಪ್ರಕಾರ ನಿಮ್ಮ ಎಷ್ಟು ಪೊಲೀಸ್ ಸಿಬ್ಬಂದಿಯವ್ರನ್ನ ಕೆಲವೊಂದು ಗಸ್ತು ತಿರುಗಕ್ಕಂಥ ವ್ಯವಸ್ಥೆ ನೀವು ಮಾಡ್ರಿ. ಯಾಕಂತಂದ್ರೆ ಬೇರೆ ಬೇರೆ ಊರವ್ರು ಬಂದು ಗಲಾಟೆ ಮಾಡೋ ಸಾಧ್ಯತೆನೂ ಇರ್ತದೆ. ನಮ್ಮೂರವ್ರು ಮಾಡಂಗಿಲ್ಲ, ಬೇರೆಯವರು ಬಂದು ಮಾಡಿದ್ರೆ ಅವಾಗ ನಮಗೆ ಒಂದು ಇದಾಗ್ತದೆ. ಆಮೇಲೆ ನಿಮ್ಮ ಇವರು ಕರಡಿ ಒಂದು ಬರೋದೊಂದು ಒಂದು ಹೇಳಿದ್ರು, ಅದೊಂದು ಈ ಒಂದು ವೇದಿಕೆ ಯಾಕೆ ಹೇಳ್ತಾ ಇದ್ದೇನೆ ಅಂತಂದ್ರೆ, ನನಗೆ 2-3 ಸಲ ವಿಡಿಯೋ ಹಾಕಿದ್ದಾರೆ. ಅಟ್ಲೀಸ್ಟ್ 7 ಅಥವಾ 8 ಗಂಟೆಗೆ ಒಳಗಡೆನೆ ಒಂದು ಸಲ ಬಂದಂಗೆ ಆಗಿರ್ಬೇಕು. ಬಟ್ ಅದಕ್ಕೊಂದು ಏನದು ಪಂಜರ ಗಿಂಜರ ಹಾಕಿ ಒಂದು ಇಡೀ ಒಂದು ವ್ಯವಸ್ಥೆಯನ್ನು ನೀವು ಮಾಡ್ಬೇಕು.
ಕನಕಗಿರಿ ಉತ್ಸವನೂ ಮಾಡಿದ್ವಿ, ಆಮೇಲೆ ಕನಕಗಿರಿ ಜಾತ್ರೆನೂ ಮಾಡಿದ್ವಿ. ಅದೇ ಥರ ಎಲ್ಲ ಹಬ್ಬಗಳನ್ನು ನಾವು ಚೆನ್ನಾಗಿ ಮಾಡ್ತೀವಿ. ಇಲ್ಲಿ ಯಾರೂ ಥರ ಗಲಾಟೆ ಮಾಡಂಗಿಲ್ಲ ಅಂತೇಳಿ ನಾನು ನಿಮ್ಮೆಲ್ಲರ ಪರವಾಗಿ ನಾನು ಮೊಟ್ಟ ಮೊದಲ ಬಾರಿಗೆ ಕೇಳ್ಕೊಳ್ತಾ ಇದ್ದೀನಿ. ನೀವು ಮಾಡಲ್ಲ, ಆ ಮಾತು ಬೇರೆ. ನಾವು ಕಾನೂನು ಚೌಕಟ್ಟಿನಲ್ಲಿ ಏನು ಮಾಡ್ಬೇಕು ಅಂತೇಳಿ ನಮಗೂ ಗೊತ್ತು. ಆದರೆ ಹಬ್ಬಗಳಲ್ಲಿ ಈಗ ನಮ್ಮ ಕನಕಪ್ಪಣ್ಣರಿದ್ದು ಸ್ವಲ್ಪ ಅದ್ರಂಗ ಮೊಹರಂ ಹಬ್ಬದಾಗ ಒಬ್ರು ಯಾರ ಹಿರಿಯರು ಕೂಡ ನೀವು ನಿಮ್ಮ ನಿಮ್ಮ ಹಿರಿಯರಿಗೆ ಒಬ್ರು ಗೌರವ ಕೊಟ್ಟು ಎಲ್ಲರೂ ಸಹಕಾರ ನೀಡ್ರಿ. ಅದೇ ಥರ ಈಗ ನಾವು ನಮ್ಮ ಉಲೇದ್ರದಲ್ಲಿ ಇದೇ ಥರ ಒಂದು ಶಾಂತಿ ಸಭೆಯನ್ನು ಮಾಡಿದ್ವಿ. ಅಲ್ಲಿ 2-3 ವರ್ಷದಿಂದ ಹಬ್ಬನೇ ಆಗಿದ್ದಿಲ್ಲ. ಮತ್ತು ನಾವು ಸಾಹೇಬರು ಮತ್ತು ಶಾಸಕರು ಎಲ್ಲರೂ ಕುಂತ್ಕೊಂಡು ಈ ಒಂದು ಹಬ್ಬವನ್ನು ಆಚರಣೆ ಮಾಡೋಣ, ಪಾಪ ಎಲ್ಲರೂ ಸೈಲೆಂಟ್ ಆಗಿರ್ತಾರೆ, ಗೊತ್ತೇ ಆಗಲ್ಲ, ಬೇರೆ ಬೇರೆ ಊರಾಗ ಹಬ್ಬ ಮಾಡ್ತಾರೆ, ನಮ್ಮೂರಾಗ ಹಬ್ಬ ಮಾಡಿಲ್ಲ ಅಂತೇಳಿ ಅಲ್ಲಿ ಕೂಡ ಶಾಂತಿ ಸಭೆ ಮಾಡಿ ಅವರಿಗೂ ಕಾನೂನಿನ ಒಂದು ತಿಳುವಳಿಕೆ ಹೇಳಿ CC camera ಹಾಕ್ತೀವಿ ಅಂತೇಳಿ ಅವರಿಗೂ ಸ್ವಲ್ಪ ಬಿಗುವಿನಿಂದ ಹೇಳಿ ಬಂದೀವಿ. ನಾವು ಕಾನೂನು ಚೌಕಟ್ಟಿನಾಗ ಏನು ಮಾಡ್ಬೇಕು ಮಾಡ್ತೀವಿ, ಬಟ್ ನೀವು ಅದನ್ನು ಮೀರಿದಂದ್ರೆ ನಾವು ಪೊಲೀಸರು ಏನು ಕ್ರಮ ಕೈಗೊಳ್ಬೇಕು ಅವ್ರು ತಗೊಂತಾರೆ. ಅದೇ ರೀತಿಯಾಗಿ ಈಗ ಗಿಡದ ಬಗ್ಗೆ ಹೇಳಿದ್ರಿ, ಪರಿಸರ ಬಗ್ಗೆ ಪ್ರೇಮಿಗಳು ನೀವು ಇದ್ದೀರಿ, ನಾವು ಇದ್ದೀವಿ, ಕೊಟ್ಟಿಲ್ಲ, ಹೌದಾ? ಅದೇ ಥರ ಇದನ್ನು ಕೂಡ ಒಂದು ಸ್ವಲ್ಪ ಹೇಳಿಲಾರ್ದಂಗೆ ನೀವು ಯಾವ್ದಾರ ಒಂದು ವೆಹಿಕಲ್ನಾಗ ಹೋಗಿ ತಗೊಂಡೋಗಿ ಹಾಕಿ ಮಾಡಕ್ಕೆ ನಾವೇನು ಬೇಡ ಅಂತ ಅಂದಿಲ್ಲ. ಅದರಲ್ಲಿ ಸ್ವಲ್ಪ ಜಾಸ್ತಿಯಾಗಿ ವೇಟ್ ಹಾಕಿ ಮಾಡಿದ್ರೆ ಸ್ವಲ್ಪ ಇದಾಗುತ್ತಂತ. ಹಾಂ, ಹೊರತಾಗಿ ಆದರೆ ಅದು ಎಳೆದು ಗಿಳೆದಂತಲ್ಲ, ಬಟ್ ವಜ್ಜ ಹಾಕಿ ಮಾಡಬೇಡ್ರಿ. ಹಾಂ, ಕಡಿಮೆ ಮಾಡಿ ಮಾಡ್ರಿ. ಯಾಕಂದ್ರೆ ನಾವು ಜಾತ್ರೆಗೆಲ್ಲ ನಾವು ಕಾವಲಿಟ್ಟಿದ್ವಿ, ಯಾರಿಗೂ ಹೋಲ್ ಹಾಕ್ಲಾರ್ದಂಗ. ಅದ್ರಂಗೆ ಈ ಥರ ಮಾಡ್ಕೋಬೇಡ್ರಿ. ನೀವು ಹಬ್ಬನ ಆಚರಣೆ ಮಾಡ್ರಿ, ಬೇಡ ಅನ್ನಂಗಿಲ್ಲ. ಬಟ್ ಒಳ್ಳೆ ಒಂದು ಇದ್ರ ರೀತಿಯಿಂದ ವೇಟ್ ಆಗ್ಲಾರ್ದಂಥ ಒಂದು ಯಾವ್ದಾದ್ರು ವೆಹಿಕಲ್ನಾಗ ಹೋಗಿ ತೊಗೊಂಡೋಗಿ ಮಾಡ್ರಿ ಅಂತ ಹೇಳ್ತಾ, ಮತ್ತೇನಾದರೂ ನೀವು ಸಲಹೆ ಸೂಚನೆ ಕೊಡಂಗಿದ್ರೆ ಕೊಡ್ಬೋದು. ಒಂದು ಶಾಂತಿ ರೀತಿಯಾಗಿ ಒಂದು ಮೊಹರಂ ಹಬ್ಬವನ್ನು ಎಲ್ಲರೂ ಆಚರಣೆ ಮಾಡೋಣ ಅಂತೇಳಿ ಎಲ್ಲರಿಗೂ ಮೊಹರಂ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ನಾನು ಕಡಿಬೇಡ್ರಿ ಅಂತ ಹೇಳಂಗಿಲ್ಲ, ಆದ್ರೆ ಅದನ್ನು ಸ್ವಲ್ಪ ಶಾಂತ ರೀತಿಯಾಗಿ ಯಾರಿಗೂ ಗೊತ್ತಿಲ್ಲಾರ್ದಂಗೆ ಮಾಡ್ರಿ. ಅದು ಹಲೋ ವಿಡಿಯೋ ಮಾಡ್ಬೇಡಪ್ಪ ಅಣ್ಣ. ಹಾಂ, ಯಾಕಂತಂದ್ರೆ ಇದು.